ಡಿಡಿಪಿಐ ಆದೇಶ ಮಾಡಿದರೂ ಸಹ ಮತ್ತೆ ಶಾಲೆಗೆ ಹಾಜರಾಗುತ್ತಿರುವ ವಿಜ್ಞಾನ ಶಿಕ್ಷಕಿ, ಗ್ರಾಮಸ್ಥರ ಆಕ್ರೋಶ. ಮಕ್ಕಳಿಗೆ ಸರಿಯಾಗಿ ಬೋಧನೆ ಮಾಡದೇ ಇರುವುದು ಹಾಗೂ ಸಮಯ ಪಾಲನೆ ಸೇರಿದಂತೆ ವಿವಿಧ ಆರೋಪಗಳ ಹಿನ್ನೆಲೆಯಲ್ಲಿ ಗ್ರಾಮಸ್ಥರ ಪ್ರತಿಭಟನೆಗೆ ಮಣಿದ ಡಿಡಿಪಿಐ ಅವರು ಬೇಲೂರು ಗ್ರಾಮದ ವಿಜ್ಞಾನ ಶಿಕ್ಷಕಿಗೆ ದೀರ್ಘಾವಧಿ ರಜೆ ಮೇಲೆ ಹೋಗುವಂತೆ ತಿಳಿಸಿದರೂ ಸಹ ಡಿಡಿಪಿಐ ಅವರ ಆದೇಶ ಉಲ್ಲಂಘಿಸಿ ಶಿಕ್ಷಕಿ ಮತ್ತೆ ಶಾಲೆಗೆ ಹಾಜರಾಗುತ್ತಿದ್ದಾರೆ ಎಂದು ಹುಲಸೂರು ತಾಲೂಕಿನ ಬೇಲೂರು ಗ್ರಾಮದ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೇಲೂರು ಗ್ರಾಮದ ಯುವ ಮುಖಂಡರು ಇಂದು ಗುರುವಾರ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಬಸವಕಲ್ಯಾಣ ನಗರದ ಬಿಒ ಕಚೇರಿಗೆ ಆಗಮಿಸಿ ಬೇಡಿಕೆ ಸಂಬಂಧ ಬಿಒ ಸಿದ್ವೀರಯ್ಯ ರುದ್ನೂರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಹುಲಸೂರು ತಾಲೂಕಿನ ಬೇಲೂರು ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿಜ್ಞಾನ ಶಿಕ್ಷಕಿ ಸಮಯಕ್ಕೆ ಸರಿಯಾಗಿ ಶಾಲೆಗೆ ಬರುತ್ತಿಲ್ಲ. ಶಾಲೆಗೆ ಬಂದರೂ ಸಹ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಬೋಧನೆ ಮಾಡುತ್ತಿಲ್ಲ. ಹೀಗಾಗಿ ಮಕ್ಕಳ ವಿದ್ಯಾಭ್ಯಾಸದ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ. ಹೀಗಾಗಿ ಕೂಡಲೇ ಇವರನ್ನು ಇಲ್ಲಿಂದ ಬೇರೆ ಕಡೆಗೆ ವರ್ಗಾವಣೆ ಮಾಡಬೇಕು, ಇಲ್ಲದಿದ್ದರೆ ಇವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಕಳೆದ ಕೆಲ ದಿನಗಳ ಹಿಂದೆ ಬೇಲೂರು ಗ್ರಾಮದಲ್ಲಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಗ್ರಾಮಸ್ಥರ ಪ್ರತಿಭಟನೆಗೆ ಮಣಿದ ಡಿಡಿಪಿಐ ಅವರು ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಮಕ್ಕಳಿಗೆ ಸರಿಯಾಗಿ ಬೋಧನೆ ಮಾಡದ ವಿಜ್ಞಾನ ಶಿಕ್ಷಕಿಗೆ ದೀರ್ಘಾವಧಿ ರಜೆ ಮೇಲೆ ತೆರಳುವಂತೆ ಆದೇಶ ಹೊರಡಿಸಿದರು. ಆದರೆ ಡಿಡಿಪಿಐ ಅವರ ಆದೇಶದ ಹೊರತಾಗಿಯೂ ಸಹ ಶಿಕ್ಷಕಿಯು ಇಂದು ಮತ್ತೆ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಇದು ಗ್ರಾಮಸ್ಥರ ಆತಂಕಕ್ಕೆ ಕಾರಣವಾಗಿದೆ ಎಂದು ಗ್ರಾಮಸ್ಥರು ಅಸಮಾಧಾನ ವ್ಯಕ್ತಪಡಿಸಿದರು. ಇದೇ ಜನವರಿ 31ರ ಒಳಗಾಗಿ ಕೂಡಲೇ ವಿಜ್ಞಾನ ಶಿಕ್ಷಕಿಗೆ ಬೇಲೂರು ಶಾಲೆಯಿಂದ ಬೇರೆ ಕಡೆಗೆ ವರ್ಗಾವಣೆ ಸೇರಿದಂತೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಕ್ರಮ ಕೈಗೊಳ್ಳಲು ಹಿಂದೇಟು ಹಾಕಿದಲ್ಲಿ ಶಾಲೆಯ ಮಕ್ಕಳೊಂದಿಗೆ ಬಿಒ ಕಚೇರಿಗೆ ಆಗಮಿಸಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಗ್ರಾಮಸ್ಥರು ಇದೇ ವೇಳೆ ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಬೇಲೂರು ಗ್ರಾಮದ ಯುವ ಮುಖಂಡ ನವೀನ್ ಗುಂಗೆ, ಪ್ರಮುಖರಾದ ಸಂಗಪ್ಪ ಜವಳಗೆ, ಶಿವಶಂಕರ್ ಕಾಮಣ್ಣ, ಮಲ್ಲಿಕಾರ್ಜುನ್ ಬರ್ಗಾಲೆ, ಶಿವಾನಂದ್ ಬುಡಿಕೆ, ಸಚಿನ್ ಪಾಟೀಲ್, ಸಾಗರ್ ಚಕಾರೆ, ಅವಿನಾಶ್ ಕಾಶಿನಾಥ್ ಬೆಡ್ಜೊಳಗೆ, ಗಾಳೇಂದ್ರ ಬೆಡ್ಜೊಳಗೆ, ಯೋಗೇಶ್ ಮೂಲ್ಗೆ, ವಿಜಯಕುಮಾರ್ ಪಾಟೀಲ್, ನೀಲೇಶ್ ಸೇರಿದಂತೆ ಗ್ರಾಮದ ಪ್ರಮುಖರು ಹಾಗೂ ಗಣ್ಯರು ಉಪಸ್ಥಿತರಿದ್ದರು.